ಮತ್ತು ಛಲವಾದಿ ಸಮುದಾಯ ಮತ್ತು ಛಲವಾದಿ ಮಹಾಸಭಾ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದೇನು ಅಂದರೆ, ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ವಸಂತನಗರ ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಸಮುದಾಯದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಏನು ಛಲವಾದಿಗಳ ಚಿರಸ್ಮರಣ ಕಾರ್ಯಕ್ರಮ ಅಂತ ನಮ್ಮ ಅಗಲಿದ ನಾಯಕರನ್ನು ನೆನೆಸ್ಕೊಳ್ಳೋಂಥ ಈ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಂತಕರು, ಸಮುದಾಯ ಚಿಂತಕರು ಆಗಮಿಸಬೇಕು. ಇಲ್ಲಿ ಬಾಬಾ ಸಾಹೇಬರು ಮೊಮ್ಮಗವರು ಬರ್ತಾ ಇದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಗೃಹ ಸಚಿವರಾದಂಥ ಮಲ್ಲಿಕ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಬರ್ತಾ ಇದ್ದಾರೆ. ನನ್ನ ಸಮುದಾಯದ ಎಲ್ಲ ಹಾಲಿ ಶಾಸಕರುಗಳು, ಎಲ್ಲ ಪಕ್ಷದವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ತಾವುಗಳೆಲ್ಲರೂ ಬಂದು ಸಮುದಾಯದ ಏಳಿಗೆಗೆ ಮತ್ತು ಸಮುದಾಯದ ಚಿಂತನೆಗೆ ತಾವೆಲ್ಲ ಬೆನ್ನೆಬ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತೇಳಿ ಈ ಮುಖಾಂತರ ಸಂವಿಧಾನ ಬಳಗ ಕರೆ ಕೊಡ್ತಿದ್ದೆ ಸರ್.
ಮರೆಯಾದ ಛಲವಾದಿ ಚೇತನಗಳ ಚಿರಸ್ಮರಣಾ ಕಾರ್ಯಕ್ರಮ ಅಂತೇಳಿ ಛಲವಾದಿ ಮಹಾಚೇತನರಾದ ಏಳು ಜನ ಛಲವಾದಿ ನಾಯಕರುಗಳು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಒಂದು ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಿಂದ ನಮ್ಮ ಛಲವಾದಿ ಬಂಧುಗಳು ಬಂದು ಆ ನಮ್ಮ ಸಮಾಜಕ್ಕೆ ದುಡಿದಿರುವ ನಾಯಕರುಗಳಿಗೆ, ಅವರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳೋದ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ ಸಂವಿಧಾನ ಬಳಗ ಮತ್ತು ಛಲವಾದಿ ಮಹಾಸಭಾದಿಂದ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾದ ಶ್ರೀಯುತ ಆನಂದರಾಜ್ ಅಂಬೇಡ್ಕರ್ ಅಮೃತ ಹಸ್ತದಿಂದ ಅವರಿಗೆ ಸಾಂತ್ವನ ಮತ್ತು ಒಂದು ನೆನಪಿನ ಕಾಣಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಮುದಾಯದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದಕ್ಕೋಸ್ಕರ ಎಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಛಲವಾದಿ ಬಂಧುಗಳು ಈ ಪತ್ರಿಕಾ ಮಾಧ್ಯಮವನ್ನೇ ಆಹ್ವಾನವನ್ನು ತಿಳಿದು ನಮ್ಮ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ ಈ ನಾಯಕರ ಒಂದು ಚಿರಸ್ಮರಣ ಕಾರ್ಯಕ್ರಮಕ್ಕೆ ರಾಜ್ಯವ್ಯಾಪಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ಛಲವಾದಿ ಬಂಧುಗಳಲ್ಲಿ ನನ್ನ ನಮ್ರತೆಯಿಂದ ವಿನಮ್ರತೆಯ ಮನವಿಯನ್ನು ಮಾಡ್ತಾ ಇದ್ದೇನೆ.
ಈ ಏಳು ಜನ ನಾಯಕರು ನಮ್ಮ ಛಲವಾದಿ ಸಮುದಾಯದವರೇ ಆಗಿ ನಮ್ಮ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಸಾಹೇಬರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಜಿ ಪರಮೇಶ್ವರ್ ಸಾಹೇಬರು, ಮಹದೇವಪ್ಪ ಸಾಹೇಬರು, ಇವರುಗಳು ಎಪ್ಪತ್ತು ದಶಕಗಳನ್ನು ದಾಟಿದ್ದಾರೆ. ಅವ್ರಿಗೆ ಆಯುಷ್ ಆರೋಗ್ಯನ ಭಗವಾನ್ ಬುದ್ಧ ಕರುಣಿಸ್ಲಿ ಹೆಚ್ಚಿಗೆ ಅಂತ ವಾಸಿಸ್ತಾ, ಈ ಏಳು ಜನ ನಾಯಕರುಗಳನ್ನ ನಾವು ಕಳ್ಕೊಂಡಿರ್ತಕ್ಕಂಥ ತಾಯಂದಿರ ತ್ಯಾಗ ಕೂಡ ಈ ಸಮಾಜ ಕಟ್ಟಲಿಕ್ಕಿದೆ ಅಂತ ಭಾವಿಸ್ತಾ, ಸಂವಿಧಾನ ಬಳಗ ಆ ತಾಯಂದಿರನ್ನ ಕರೆಸಿ ನಮ್ಮ ಈ ದೇಶದ ವಿಮೋಚಕರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾದಂಥ ಶ್ರೀಯುತ ಆನಂದರಾಜ್ ಅಂಬೇಡ್ಕರ್ ಅವರನ್ನ ಕರೆಸಿ ಆ ಒಂದು ವಂಶದ ಕುಡಿಯಿಂದ ಇವರುಗಳಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಈ ಚಿರಸ್ಮರಣ ಕಾರ್ಯಕ್ರಮದಲ್ಲಿ ಮಾಡೋಕ್ಕೆ ಸಂವಿಧಾನ ಬಳಗ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಎಲ್ಲ ಇವಾಗ ಹಾಲಿ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರುಗಳು, ಶ್ರೀಯುತ ಗೌರವಾನ್ವಿತ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪ ಸಾಹೇಬರು, ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಅವರು, ಎಲ್ಲ ಶಾಸಕರನ್ನು ಒಳಗೊಂಡಂತೆ ಕಾಂಗ್ರೆಸ್ನ ಎಲ್ಲ ಶಾಸಕರು, ಜೆ ಡಿ ಎಸ್ನ ಸಮೃದ್ಧಿ ಮಂಜುನಾಥ್ ಅಂತೇಳಿ ಬಾಗೇಪಲ್ಲಿಯವರು, ಬಿ ಜೆ ಪಿಯ ಸಿಮೆಂಟ್ ಮಂಜುನಾಥ್ ಅಂತೇಳಿ ಸಕಲೇಶ್ವರದ ಶಾಸಕರು, ಇದ್ರ ಜೊತೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಡಿ ಎಸ್ ಎಸ್ನ ವೆಂಕಟಸ್ವಾಮಿಯವರು, ಮಾವಳ್ಳಿ ಶಂಕರ್ ಅವರು, ಮೋಹನ್ ರಾಜ್ ಅವರು, ಚನ್ನಕೃಷ್ಣಪ್ಪ ಅವರು, ಡಿ ಜಿ ಸಾಗರ್ ಒಳಗೊಂಡಂತೆ ಎಲ್ಲ ರಾಜ್ಯದ ಅನೇಕ ಗಣ್ಯರನ್ನು ನಾವು ಆಹ್ವಾನ ನೀಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಸೇರಿ ಛಲವಾದಿ ಸಮುದಾಯದ ಚಿಂತನಾ ಸಭೆಯನ್ನು ಕೂಡ ನಾಳೆ ಹಮ್ಮಿಕೊಂಡಿದ್ದೀವಿ. ಇವರ ಸನ್ಮಾನ ಗೌರವದ ಸಮಾರಂಭ ಮುಗಿದ ನಂತರ ಈ ಸಮುದಾಯದ ಮುಂದಿನ ಹೆಜ್ಜೆಗಳು ಹೇಗಿರಬೇಕು ಅಂತೇಳಿ ಚಿತ್ರರಂಗ ಇರ್ಬೋದು, ಅಧಿಕಾರಿ ವರ್ಗದವರು ಇರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ಸಂಘಟನಾ ರಂಗದವರು ಇರ್ಬೋದು, ಇನ್ನೇ ಅನೇಕ ರಂಗದ ಛಲವಾದಿ ಸಮುದಾಯವನ್ನು ಒಂದು ತೆಕ್ಕೆ ಸೇರಿಸಲಿಕ್ಕೆ ಇದು ಒಂದು ಪೂರ್ವಭಾವಿ ನಾಂದಿನ ಆಡಿರ್ತಕ್ಕಂಥ ನಾಳಿನ ಸಭೆ ಆಗಿರ್ತದೆ ಅಂತ ಹೇಳ್ತಾ, ಈ ಸಭೆಯ ಮುಖಾಂತರ ಎಲ್ಲ ನಾಡಿನ ಛಲವಾದಿ ಸಮುದಾಯದ ಸಮುದಾಯ ಪ್ರೇಮಿಗಳು, ಬಾಬಾ ಸಾಹೇಬರ ಅನುಯಾಯಿಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಸಮುದಾಯ ಚಿಂತನಾ ಸಭೆಗೆ ಆಗಮಿಸಬೇಕು. ಹಾಗೆ ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಸಂಘಟನೆಯವರಲ್ಲಿ, ಎಲ್ಲ ಸಮುದಾಯದವರಲ್ಲಿ, ಎಲ್ಲ ನಾಯಕರು ನಾಳೆ ನಡೀತಕ್ಕಂಥ ನಮ್ಮ ಸಮುದಾಯದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸಾರ್ವಜನಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಮುದಾಯದ ಏಳಿಗೆಗೆ ತಮ್ಮೆಲ್ಲರ ಸಹಕಾರವನ್ನು ಈ ದಿನ.